ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರ, ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಆದರೆ ಒಂದು ಕಡೆ ಶಾಕಿಂಗ್ ಸುದ್ದಿನೂ ಕೂಡ ಇದೆ. ಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ದುಡ್ಡೇ ಜಮಾ ಆಗೋದಿಲ್ಲ ಅನ್ನುವಂತಹ ಮಾಹಿತಿ ಆಹಾರ ಇಲಾಖೆ ಹೊರ ಹಾಕಿರ್ತಕ್ಕಂಥದ್ದು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ಮೂರು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಹೋಗೋದಿಲ್ಲ? ಆ ಒಂದು ಫಲಾನುಭವಿಗಳಲ್ಲಿ ನೀವು ಕೂಡ ಆಗಿರಬಹುದು. ಅದೇ ರೀತಿಯಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ, ಇನ್ನು ರೇಷನ್ ಕಾರ್ಡ್ ಇದ್ರೆ ಸಾಕು, ಎರಡು ಹೊಸ ರೂಲ್ಸ್ಗಳು ಅಂತ ನಿಮಗೆ ಇಲ್ಲಿ ತಿಳಿಸ್ಬೇಕಾಗಿದೆ. ಆ ರೂಲ್ಸ್ಗಳನ್ನು ಮುಂದಿಟ್ಬೋ ಮುಂದಿಟ್ಕೊಂಡು ಆಹಾರ ಇಲಾಖೆ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಅದರ ಜೊತೆಗೇನೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು, ಮೊದಲು ಈ ಒಂಬತ್ತು ಜಿಲ್ಲೆಯ ಮಹಿಳೆಯರಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ಒಂದು ಕಡೆ ಗುಡ್ ನ್ಯೂಸ್ ಆದ್ರೆ ಇನ್ನೊಂದು ಕಡೆ ಎಲಿಜಿಬಲ್ ಇಲ್ಲದವರಿಗೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ರೂಲ್ಸ್ಗಳು ಯಾವುವು ಅದನ್ನ ಮುಖ್ಯ ತಿಳ್ಕೊಳ್ಬೇಕು ನೀವು ಅಂತ. ಯಾಕಂದ್ರೆ ರೇಷನ್ ಕಾರ್ಡೇ ಇರಲಿಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ಜಮಾ ಆಗಬೇಕು? ಹಾಗಾಗಿ ರೇಷನ್ ಕಾರ್ಡು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ, ಏನೇನು ಹೊಸ ರೂಲ್ಸ್ಗಳು ಬಂದಿದಾವೆ, ಆ ರೂಲ್ಸ್ಗಳನ್ನ ಪಾಲಿಸೋದು ಹೇಗೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರ
ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಆದರೂ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಟೋಟಲಿ ಈಗ ಜಮಾ ಆಗಬೇಕಾಗಿರ್ತಕ್ಕಂಥದ್ದು ಆರು ಸಾವಿರನೇ. ಆದರೆ ಅದರ ಪೈಕಿ ಈಗ ಈ ಎರಡು ಕಂತುಗಳನ್ನು ಹಾಕೊಡ್ತೇವಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿದೆ. ಅದರಲ್ಲಿ ಇಪ್ಪತ್ತ್ಮೂರನೇ ಕಂತು, ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂದರೆ ಯಾವುದಪ್ಪ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ. ಈ ಎರಡು ತಿಂಗಳ ಹಣವನ್ನು ನಾವು ಪಡ್ಕೊಳ್ಬಹುದು ಸತತವಾಗಿ. ಒಂದು ಕಡೆ ಎರಡು ಸಾವಿರ ಜಮಾ ಆದರೆ ಇನ್ನೊಂದು ಕಡೆ ಮತ್ತೆ ಎರಡು ಸಾವಿರ ಜಮಾ ಆಗುವಂಥದ್ದು. ಆದರೆ ಸರ್ಕಾರ ಇದನ್ನು ಇನ್ನೂ ಡಿಲೇ ಮಾಡಬಾರ್ದು, ಇನ್ನೂ ಲೇಟಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಬಾರ್ದು. ಸೊ ಇನ್ನಷ್ಟು ಕಂತುಗಳನ್ನು ಪೆಂಡಿಂಗ್ ಉಳಿಸ್ಕೊಳ್ಳುತ್ತೆ. ತನ್ನ ಈಗ ಮೂರು ಕಂತುಗಳನ್ನು ಪೆಂಡಿಂಗ್ ಉಳಿಸೋದಿದೆ, ಅದರಲ್ಲಿ ಇನ್ನೂ ಕಂದು ಕಂತುಗಳನ್ನು ಪೆಂಡಿಂಗ್ ಉಳಿಸೋಂದ್ರೆ ಸುಮಾರು ನಾಲ್ಕು ಸಾ ನಾಲ್ಕು ಕಂತುಗಳನ್ನು ಟೋಟಲ್ ಎಂಟು ಸಾವಿರ ದುಡ್ಡನ್ನು ತಲಾ ಒಬ್ಬ ಮಹಿಳೆಯರಿಗೆ ಜಮಾ ಮಾಡಬೇಕಾಗತ್ತೆ. ಹಾಗಾದರೆ ನಾಲ್ಕು ಕಂತುಗಳಿಗೆ ಎಂಟು ಸಾವಿರ ದುಡ್ಡು ಕೊಡಬೇಕಾದ್ರೆ ಪ್ರತಿಯೊಬ್ಬ ಮಹಿಳೆಯರಿಗೆ ಹಾಗಾದ್ರೆ ಎಷ್ಟು ಖರ್ಚು ವೆಚ್ಚ ಸರ್ಕಾರ ಸರ್ಕಾರಕ್ಕೆ ಆಗತ್ತಂದ್ರೆ ಸುಮಾರು ಹತ್ತು ಸಾವಿರ ಕೋಟಿ ಹಣ ಖರ್ಚು ವೆಚ್ಚ ಆಗತ್ತೆ. ಈಗ ಮೂರು ಕಂತುಗಳಿಗೆ ಏಳು ಸಾವಿರದ ಐದುನೂರು ಕೋಟಿ ಹಣ ಬೇಕಾಗತ್ತೆ. ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಆದರೆ ಮೂರು ಕಂತುಗಳಿಗೆ ಏಳು ಸಾವಿರದ ಐದುನೂರು ಕೋಟಿ. ಇನ್ನೊಂದು ತಿಂಗಳ ಹಣ ಪೆಂಡಿಂಗ್ ಉಳಿದ್ರೆ ಸುಮಾರು ಹತ್ತು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಹಾಗಾಗಿ ಸರ್ಕಾರದ ಬಳಿ ನಮ್ಮ ಮನವಿ ಕೂಡ ಇರುತ್ತೆ. ಈಗೇನು ಟ್ರಯಲ್ ನಡೆಸ್ತಾ ಇದ್ರಿ, ಎಲ್ಲಂತೂ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಆದರೆ ಆದಷ್ಟು ಬೇಗ ಎಲ್ಲರ ಖಾತೆಗಳಿಗೆ ಜಮಾ ಮಾಡಬೇಕಾಗಿದೆ. ಇದರ ಮನವಿ ನಮ್ಮದು ನಿಮ್ಮ ಕಡೆ ಇರುತ್ತೆ ಸದ್ಯಕ್ಕೆ. ಹಾಗಾದರೆ ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಸೊ ಇದರ ಕಡೆಗೆ ನಾವು ಗಮನವನ್ನು ಹರಿಸೋದಾದರೆ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಬೆಳಗಾವಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಬರಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಂದ ತಿಳಿದು ಬಂದಿರತಕ್ಕಂಥದ್ದು. ಸೊ ಹಾಗಾದ್ರೆ ಈಗಲಾದರೂ ದುಡ್ಡು ಜಮಾ ಮಾಡ್ತಾರ ಸ್ಪೀಡಾಗಿ ಅಂತ ನಾವು ಕೂಡ ಕಾಯಬೇಕಾಗಿದೆ. ಬರೀ ಇಲ್ಲಿ ಸರ್ಕಾರ ಹೇಳೋದಾಗಿದೆ, ಆದಷ್ಟು ಬೇಗ ಎಲ್ಲರ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಡ್ತಾರೆ. ಆದರೆ ಮತ್ತೆ ದಿಢೀರನೆ ದುಡ್ಡನ್ನ ಇಲ್ಲಿ ಪೆಂಡಿಂಗ್ ಉಳಿಸುವಂತಹ ಕೆಲಸ ನಡೀತಾ ಇದೆ. ಹಾಗಾದ್ರೆ ಸರ್ಕಾರ ಹೀಗೇಕೆ ಮಾಡ್ತಾ ಇದೆ ಅಂತ ನೀವು ಕೇಳ್ಬೋದು. ಆಲ್ರೆಡಿ ಈಗ ಕೆಲವೊಂದಿಷ್ಟು ಜನರು ಕೂಡ ಕಮೆಂಟ್ಸ್ಗಳನ್ನ ಮಾಡಿರ್ತಾರೆ, ಸರ್ಕಾರದ ಬಳಿ ದುಡ್ಡು ಎಲ್ಲ ಎಲ್ಲಿಂದ ಕೊಡ್ಬೇಕು ಬಿಡಿ ಸರ್ ಅಂತ. ಇದು ಒಂದು ಕಡೆ ನೋಡಿದ್ರೆ ನಿಜಾನೂ ಕೂಡ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಸೊ ಆದ್ರೆ ಸರ್ಕಾರ ಈಗ ಕೊಟ್ಟಂತಹ ಮಾತನ್ನ, ನಾವು ನುಡಿದಂತಹ ಮಾತನ್ನ ನಾವು ನಡೆಸಿಕೊಡ್ತೇವೆ ಅಂತ ಹೇಳಿದೆ ಅಲ್ಲ, ಆ ಒಂದು ಭರವಸೆ ಮೇಲೆ ಈಗ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇರ್ತಕ್ಕಂಥದ್ದು. ಸೊ ನಾವು ಕೂಡ ಅದೇ ಭರವಸೆಯ ಮೇಲೆ ಕಾಯ್ತಾ ಇದ್ದೀವಿ. ಒಟ್ಟಾರೆಯಾಗಿ ಎಲ್ಲ ಮಹಿಳೆಯರಿಗೆ ಈ ದುಡ್ಡು ಸೇರಿ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ ಒಂದು ಕಡೆ ಹೆಲ್ಪ್ ಆಗ್ಬೇಕಂತ. ಸೊ ಈಗ ಯಾವ ಯಾವ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಇದನ್ನ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅತಿ ಮುಖ್ಯವಾದ ಮಾಹಿತಿ ಸ್ನೇಹಿತರೆ. ಹೌದು, ಈಗ ಬಹಳಷ್ಟು ಕಡೆ ನೋಡ್ಬೋದು ನೀವು, ನಮ್ಮ ರಾಜ್ಯಕ್ಕೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ನಮ್ಮಲ್ಲಿನೇ ಇದ್ದಾವೆ. ಹೌದು, ಈಗ ಬೇರೆ ರಾಜ್ಯದಲ್ಲಿ ನೂರಕ್ಕೆ ಅರವತ್ತು ಪರ್ಸೆಂಟು ಅಥವಾ ಐವತ್ತು ಪರ್ಸೆಂಟು ಮಾತ್ರ ರೇಷನ್ಸ್ ಕಾರ್ಡ್ಗಳಿದ್ರೆ, ನಮ್ಮ ರಾಜ್ಯದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟಷ್ಟು, ಈಗ ಒಂದು ನೂರು ಜನದಲ್ಲಿ ಎಂಬತ್ತು ಜನರದ ರೇಷನ್ ಕಾರ್ಡ್ ಇದೆ. ಉಳಿದಂಥವರು ಶ್ರೀಮಂತರೇ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಶ್ರೀಮಂತರು, ಉಳಿದಂಥವರು ಎಲ್ಲರೂ ಕೂಡ ಬಡವರೇ. ಆಗ ಹಾಗಾದ್ರನ ಈಗ ದೊಡ್ಡ ದೊಡ್ಡ ಬಿಲ್ಡಿಂಗನ್ನು ಕಟ್ಟಿಸಿರ್ತಾರೆ, ಫೋರ್ ವೀಲರ್ ವಾಹನಗಳನ್ನು ಖರೀದಿ ಮಾಡಿರ್ತಾರೆ, ಬೇರೆ ಬೇರೆ ವಾಹನಗಳನ್ನು ಖರೀದಿ ಮಾಡಿರ್ತಾರೆ, ಸರ್ಕಾರಿ ನೌಕರಸ್ಥರಿರ್ತಾರೆ, ಅಂಥವ್ರದ್ದೆಲ್ಲರದು ಕೂಡ ರೇಷನ್ ಕಾರ್ಡ್ ಈಗ ಇದೆಯಾ? ಸೊ ಅದನ್ನೇ ಈಗ ಸರ್ಕಾರ ತನಿಖೆ ಮಾಡಿ ಆಹಾರ ಇಲಾಖೆ ಮುಖ್ಯವಾಗಿ ರದ್ದು ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಮೊನ್ನೆ ತಾನೇ ಜಾತಿ ಗಣತಿಯ ಹೆಸರಿನಲ್ಲಿ ಕೂಡ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ವೋಟರ್ I ಡಿಯ ಮುಖಾಂತರ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಮಾಹಿತಿಗಳನ್ನು ಸರ್ಕಾರ ಕಲೆಕ್ಟ್ ಮಾಡ್ಕೊಂಡಿದೆ. ಸೊ ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಹಾಗಾಗಿ ಇದರ ಬಗ್ಗೆ ರಿಪೀಟ್ ನಾನು ಹೆಚ್ಚಾಗಿ ಹೇಳೋದಿಲ್ಲ, ಶಾರ್ಟ್ಕಟ್ ಆಗಿ ಹೇಳ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಎಷ್ಟು ವಾಹನಗಳಿದಾವೆ, ಅದರಲ್ಲಿ ವೈಟ್ ಬೋರ್ಡ್ ಕಾರ್ ಇದೆಯಾ, ಯೆಲ್ಲೋ ಬೋರ್ಡ್ ಕಾರ್ ಇದೆಯಾ, ಮನೆ ಎಷ್ಟು ದೊಡ್ಡದಿದೆ, ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಾಗಿದೆಯಾ, ಬಾಡಿಗೆ ಏನಾದರೂ ಮನೆಗಳನ್ನು ಕೊಟ್ಟಿದ್ದೀರಾ, ಮೀಟರ್ಗಳಿದಾವ, ಹೆಚ್ಚಿನ ಮೀಟರ್ಗಳು ಅಂದರೆ ಬಾಡಿಗೆ ಕೊಟ್ಟಿದ್ರೆ ಮೀಟರ್ಗಳನ್ನು ನೀವು ಹಚ್ತೀರಿ. ಸೊ ಇದು ಒಂದು ಕಡೆ ಆದರೆ ನಿಮ್ಮ ಹೊಲ ಗದ್ದೆಗಳು ಎಷ್ಟು, ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ನಿಮ್ಮ ಶಿಕ್ಷಣ ಎಷ್ಟಾಗಿದೆ, ವ್ಯಾಪಾರಸ್ಥರು ಎಷ್ಟಿದ್ದಾರೆ, ಅದರಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ಗಳಿದಾವ. ಸೊ ಇದೆಲ್ಲ ಮಾಹಿತಿಗಳನ್ನು ಕೂಡ ಸರ್ಕಾರ ಕಲೆಕ್ಟ್ ಮಾಡಿಕೊಂಡಿದೆ. ಆಹಾರ ಇಲಾಖೆ ಎಲ್ಲ ಕಡೆಯಿಂದ ಕೂಡ ಕಂದಾಯ ಇಲಾಖೆಯಿಂದ ನಿಮ್ಮ ಹೊಲ ಗದ್ದೆಗಳ ಮಾಹಿತಿ ತೆಗೆದುಕೊಂಡ್ರೆ, ಸಾರಿಗೆ ಇಲಾಖೆಯಿಂದ ಸೊ ನೀವು ಎಷ್ಟು ವಾಹನಗಳನ್ನು ಖರೀದಿ ಮಾಡಿದ್ರಿ, ವೈಟ್ ಬೋರ್ಡ್ ಏನಾದರೂ ಕಾರ್ ಇದ್ದಿದ್ದೇ ಆದರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗುತ್ತೆ. ಅದರಲ್ಲಿ ಎ ಪಿ ಎಲ್ ಇದ್ದರೆ ಖಂಡಿತವಾಗ್ಲೂ ತಿಳ್ಕೊಂಡ್ಬಿಡಿ, ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗುವಂಥದ್ದು.
ಸೊ ಒಬ್ಬೊಬ್ಬರ ಕಡೆ ಒಂದೇ ಕಾರ್ ಇರೋದಿಲ್ಲ, ಎರಡರಿಂದ ಮೂರು ಕಾರ್ಗಳು ಕೂಡ ಇರ್ತದೆ. ಇನ್ನು ಅದರಲ್ಲಿ ಎರಡು ಟೈಪ್ ಕೂಡ ಬರುತ್ತೆ, white board car, yellow board car. Yellow board car ಅಂದರೆ ನೀವು ಉದ್ಯೋಗವನ್ನು ಮಾಡ್ಲಿಕ್ಕೆ ಅದನ್ನು ಖರೀದಿ ಮಾಡಿರ್ತೀರಿ. ಸೊ ದಿನನಿತ್ಯದ ಉದ್ಯೋಗವನ್ನು ಮಾಡಿಕೊಂಡು ಅದರ ಮೇಲೆ ನೀವು ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇರ್ತೀರಿ, ಹಾಗಾಗಿ ಅದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ವೈಟ್ ಬೋರ್ಡ್ ಕಾರ್ ಅಂದರೆ ನಿಮ್ಮ ಮನೆಯ ಸ್ವಂತ ಉಪಯೋಗಕ್ಕೋಸ್ಕರ ನೀವು ಪರ್ಸನಲ್ ತಿರುಗಾಡಲಿಕ್ಕೆ ನಿಮ್ಮ ಮನೆಗೆ ಯೂಸ್ ಆಗೋದಕ್ಕೆ ಅದನ್ನು ಖರೀದಿ ಮಾಡಿರ್ತೀರಿ, ಹಾಗಾಗಿ ಅದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಸೊ ಆದ ಕಾರಣಕ್ಕಾಗಿ ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗುವಂಥದ್ದು. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ರದ್ದಾಗುವುದಕ್ಕೆ ಕೂಡ ಮುಖ್ಯವಾದ ಕಾರಣಗಳಿದ್ದಾವೆ. ಅನೇಕ ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ಅಕ್ಕಿಗಳನ್ನು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ರೇಷನ್ ಅಕ್ಕಿ ಏನಿದೆ ನಿಮಗೆ ಉಪಯೋಗವಿದೆ, ನೀವು ಬಡವರಿದ್ದೀರಿ ಅಂತ ನಿಮಗೆ ಕೊಟ್ಟರೆ ನೀವು ಅದನ್ನು ಮಾರಾಟ ಮಾಡ್ಕೊಳ್ತಾ ಇದ್ದೀರಿ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಹೆಚ್ಚಿನ ಪ್ರದೇಶದಲ್ಲಿ, ಯಾವ ಪ್ರದೇಶದಲ್ಲಿ ಹೆಚ್ಚಾಗಿ ಅಕ್ಕಿ ಮಾರಾಟ ಆಗ್ತಾ ಇರ್ತದೆ ಅಲ್ಲಿ ಆಹಾರ ಇಲಾಖೆ ಗಮನವನ್ನು ಹರಿಸುತ್ತೆ. ಅಲ್ಲಿರ್ತಕ್ಕಂತಹ ಯಾರು ಮಾರಾಟ ಮಾಡ್ತಿರ್ತಾರೋ, ನೀವಷ್ಟೇ ಅಲ್ಲ ಫಲಾನುಭವಿಗಳು, ನ್ಯಾಯಬೆಲೆ ಅಂಗಡಿಯವರು ಕೂಡ ಅಕ್ಕಿಯನ್ನು ಮಾರಾಟ ಮಾಡ್ತಿರ್ತಾರೆ, ಅವರನ್ನು ಕೂಡ ಇಲ್ಲಿ ಕೆಲಸದಿಂದ ತೆಗೆದಾಕುವಂತಹ ಕೆಲಸ ಆಹಾರ ಇಲಾಖೆ ಮಾಡ್ತಾ ಇದೆ. ಅದಷ್ಟೇ ಅಲ್ಲದೆ ಅವರು ಏನಾದರೂ ಪ್ರೇಕ್ಷಕರಿಗೆ ಸಾರಿ ಗ್ರಾಹಕರಿಗೆ ಅಥವಾ ಫಲಾನುಭವಿಗಳಿಗೆ ಏನಾದರೂ ಈ ರೇಷನನ್ನು ಸರಿಯಾಗಿ ಕೊಡಲಿಲ್ಲಪ್ಪ, ಅಕ್ಕಿ ಐದು ಕೆ ಜಿ ಜಾಗದಲ್ಲಿ ಎರಡು ಕೆ ಜಿ ಕೊಡೋದು, ಇನ್ಮೇಲಿಂದ ಕಿಟ್ ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಆ ಕಿಟ್ಟನ್ನು ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಅದರಲ್ಲಿ ಪ್ಯಾಕ್ ಒಡೆದು ಕಿಟ್ಟನ್ನು ಕಡಿಮೆ ಪ್ರಮಾಣದಲ್ಲಿ ವಿತರಣೆ ಅಥವಾ ವಿತರಣೆ ಮಾಡಲಿಲ್ಲಪ್ಪ ಅಂದರೆ, ಕೊಡಲಿಲ್ಲಪ್ಪ ಅಂದರೆ ಅದರ ಮೇಲೇನೂ ಕೂಡ ಸರ್ಕಾರ ಆಹಾರ ಇಲಾಖೆ ಗಮನ ಹರಿಸಿ ಅವರ ಅಧಿಕಾರಗಳನ್ನು ತೆಗೆದುಹಾಕುವಂತಹ ಕೆಲಸ ಮಾಡುತ್ತೆ. ಆದರೆ ಸರ್ಕಾರದ ಗಮನಕ್ಕೆ ತರಬೇಕಾಗಿರ್ತಕ್ಕಂಥದ್ದು ನೀವು ಹೇಗಪ್ಪ ಅಂದರೆ, ಗೂಗಲಲ್ಲಿ ration card helpline number Karnataka ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ನಂಬರ್ಗಳು ಸಿಗ್ತದೆ. ಆ ನಂಬರ್ಗಳಿಗೆ ಕರೆ ಮಾಡಿ ನಿಮ್ಮ ತಾಲೂಕು, ಜಿಲ್ಲೆ, ತಾಲೂಕು, ಗ್ರಾಮ, ಅದೇ ರೀತಿಯಾಗಿ ಏರಿಯಾವನ್ನು ತಿಳಿಸಿದ್ರೆ ಆ ಏರಿಯಾದಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಒಂದು ಕರೆ ಮಾಡಿ ಅವರನ್ನು ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂತಹ ಕೆಲಸ ಮಾಡ್ತಾರೆ. ಸೊ ಹೀಗೆ ಒಂದು ನೀವು ಅಕ್ಕಿಯನ್ನು ಸರಿಯಾಗಿ ಪಡ್ಕೊಳ್ಬಹುದು ಅಥವಾ ಕಿಟ್ಟನ್ನು ಸರಿಯಾಗಿ ಪಡ್ಕೊಳ್ಬಹುದು. ಇದನ್ನು ಈ ಕಾಳಸಂತೆಯಲ್ಲಿ ಮಾರಾಟ ಮಾಡೋದ್ರಿಂದ ಎಲಿಜಿಬಲ್ ಇದ್ರೂ ದುಡ್ಡು ಬರೋದಿಲ್ಲ. ಇದು ಒಂದು ಕಡೆ ಆದರೆ ನಿಮ್ಮ ಬ್ಯಾಂಕ್ ಅಕೌಂಟುಗಳು ಚಾಲ್ತಿಯಲ್ಲಿ ಇದಾವೆ ಇಲ್ವೋ ನೋಡ್ಕೊಳ್ಳಿ, ಆವಾಗ ಮಾತ್ರ ದುಡ್ಡು ಬರೋದಿಲ್ಲ. ಅಕ್ಕಿ ಸಿಗತ್ತೆ, ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ತೊಗೊಂಬರ್ತೀರಿ, ಆದರೆ ರೇಷನ್ ಕಾರ್ಡ್ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಅದಕ್ಕೆ ದುಡ್ಡು ಬರೋದಿಲ್ಲ. ಅದು ನಿಮ್ಮ ಗಮನದಲ್ಲಿರಲಿ. ಇಂತಿಷ್ಟು ಮಾಹಿತಿಗಳಿದ್ವು, ರೂಲ್ಸ್ಗಳನ್ನು ತಿಳಿಸಿದ್ದೀನಿ, ನಿಮಗೂ ಕೂಡ ಒಂದೊಂದಿಷ್ಟು ಗೊತ್ತಿರುತ್ತೆ, ಗೊತ್ತಿರಲ್ದು ಕೂಡ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಷ್ಟು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.